ಈ ಪುಣ್ಯಕ್ಷೇತ್ರ ಮಂಗಳೂರುದ ಕಂಕನಾಡಿ ಗ್ರಾಮಡು ಇತ್ತಿನಂಚಿನ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರ. ಬಹುಶಃ ಬ್ರಹ್ಮಬೈದರ್ಲು ಕೋಟಿ ಚೆನ್ನಯರು ನೆಲೆಯನಂಚಿನ ಸಾಧಾರಣ 300 ಮುಟ್ಟ ಇತ್ತಿನಂಚಿನ ಗರುಡಿಲೆಡು ಶ್ರೇಷ್ಠವಾಯಿನಂಚಿನ ಮಾತಲ ಐಕೈಕಾಯಿನಂಚಿನ ಸ್ಥಾನಮಾನೊಂಡು. ಐಟ್ಲ ಒಂಜಿ ಪ್ರಾಮುಖ್ಯವಾದ ಎಡ್ಡೆ ಒಂಜಿ ರಾಜಭರಿತವಾದ ಒಂಜಿ ಐಶ್ವರ್ಯಡು ನಡಪನಂಚಿನ ಮಾಮಲ್ಲ ಗರುಡಿ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರ ಕಂಕನಾಡಿ ಕ್ಷೇತ್ರ ಆದುಂಡು. ಬಹುಶಃ ಈ ಕ್ಷೇತ್ರಗೂ ಒಂಜರೆ ಶತಮಾನದ ಇತಿಹಾಸ ಇತ್ತಿನಂಚಿನ ಈ ಕ್ಷೇತ್ರ. ಹಲವಾರು ಎಂಗ್ಲ ಹಿರಿಯ ನಕಲು ಈ ಒಂಜಿ ಕ್ಷೇತ್ರನು ಆ ಒಂಜರೆ ಶತಮಾನದ ದುಂಬು ಸ್ಥಾಪನೆ ಮಂತದ್ದು ಈ ಕ್ಷೇತ್ರದ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ಮಂತದ್ದು ಇನಿ ಊರೋರ್ಮೆ ಪುದರ್ ಬಡತಿನಂಚಿನ ಈ ಕ್ಷೇತ್ರ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರ. ಬಹುಶಃ ಮಾತೆರೆಗ್ಲ ಗೊತ್ತುಂಡು, ಕಂಕನಾಡಿ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರಡು ಆ ಒಂಜಿ ದೇವರ್ನ ದೈವರ್ನ ಸಾನ್ನಿಧ್ಯ ಅತ್ತಂದೆ ಕೋಟಿ ಚೆನ್ನೇರ್ನ ಸಾನ್ನಿಧ್ಯ ಅತ್ತಂದೆ ಮೂಲ ಮಾತ ದೈವ ದೇವರ್ನಕುಲು ನೆಲೆಯನಂಚಿನಂಚಿನ ಈ ಒಂಜಿ ಪುಣ್ಯಕ್ಷೇತ್ರ. ಪ್ರತಿ ವರ್ಷಲ ಅಂಚನೆ ಮಾತಾ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮಗಳು ಮೂಲ ನಡಪನಂಚಿನ ಆಯಾ ಧಾರ್ಮಿಕ ಕಾರ್ಯಕ್ರಮಗಳು ಭಾರಿ ವ್ಯವಸ್ಥಿತವಾದ ಧಾರ್ಮಿಕದ ಹಿನ್ನೆಲೆಡು ಮಾತ ರೀತಿಯಲ್ಲಿ ವ್ಯವಸ್ಥಿತವಾದ ನಡ್ತೊಂದುಂಡು. ಭಾರಿ ಸಂಖ್ಯೆದ ಭಕ್ತಾಭಿಮಾನುಲು ಈ ಒಂಜಿ ಕ್ಷೇತ್ರ ಬತ್ತದು ಸಂದರ್ಶನ ಕೊರೊಂದುಲ್ಲೆರ್. ಬಹುಶಃ ಈ ಒಂಜಿ ಕ್ಷೇತ್ರದ ವಾರ್ಷಿಕ ಉತ್ಸವ ಪಂಡ ವರ್ಷದ ಉತ್ಸವ ಅವು ಡಿಸೆಂಬರ್ ಬೊಕ್ಕ ಜನವರಿ ತಿಂಗಳದ ಆ ಒಂಜಿ ಪ್ರಾರಂಭ ಭಾಗ ನಡಪನಂಚಿನ ಉತ್ಸವ. ಇನಿ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕ್ಷೇತ್ರದ ವಾರ್ಷಿಕ ಜಾತ್ರಾ ಮಹೋತ್ಸವ ಪಂಡ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಹತ್ತು ಕಾಸರಗೋಡು ಹತ್ತು ಇಡೀ ನಮ್ಮ ಈ ಊರದ ತಂದೆ ಪರ ಊರದ ಜನಕ್ಕುಲ್ಲ ಈ ಒಂಜಿ ವಾರ್ಷಿಕ ಉತ್ಸವ ಬತ್ತದು ದೇವರನ್ನ ದರ್ಶನ ಮಂತದ್ದು ಅಕ್ಲೆ ಪರಕೆ ಪಾರ್ದು ಆ ಒಂಜಿ ನಟ್ಟದು ಪೋಪನಂಚಿನ ಸಂದರ್ಭ. ಇನ್ನು ಲಕ್ಷಾನುಗಟ್ಟಲೆ ಜನಕುಲು 5 ದಿನದ ಜಾತ್ರೆ ಬತ್ತದು ಸೇರ್ದು ಮುಲ್ತ ಪ್ರಸಾದನ ದೆತ್ತೊಂದು ಪೋಪುನ ಸಂಪ್ರದಾಯ ಹಲವಾರು ಕಾರಣದಿಂಚ ಉಂಡು.
ಪಂಡ ಈ ಕ್ಷೇತ್ರದ ಕಾರಣಿಕಲ ಅಂಚಿನ ಉಂಡು. ಮಾತಾ ಒಂಜಿ ಭಕ್ತರ್ನಕಲು ಬತ್ತದು ಭಕ್ತಿಪೂರ್ವಕವಾದ ನಟ್ಟೇರುಂದಾಂಡ ಅಕಲ್ನ ಕೆಲಸ ಕಾರ್ಯಗಳು ಸ್ವತಃ ಸಿದ್ಧ ಪನ್ಪಂಚಿನ ಪುಣ್ಯ ಈ ಕ್ಷೇತ್ರಡು ಉಂಡು. ಹಲವಾರು ಉದಾಹರಣೆಗಳು ಉಂಡು ಈ ಕ್ಷೇತ್ರಡು ನಾತಿನಂಚಿನ ಕಾರ್ಣಿಕದ. ಬಹುಶಃ ಈ ಕ್ಷೇತ್ರ 2003 ಬೊಕ್ಕ ಐದು ದುಂಬಲ ಈ ಕ್ಷೇತ್ರ ಪೊರ್ಲುಡು ಇತ್ತಿನಂಚಿನ ಕ್ಷೇತ್ರನು 2003 ಬೊಕ್ಕ ಕುಡಾಯನಾಥ್ ಪೊರ್ಲು ಮನ್ಪೊಂಡು ಪನ್ಪ ಉದ್ದೇಶಡು ಮುಲ್ತ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡು. ಸುರೂತ ಜೀರ್ಣೋದ್ಧಾರದ ಸಂದರ್ಭಡು ನಮ್ಮ ಗರ್ಭಗುಡಿತ ಮುಖ್ಯವಾಯಿನಂಚಿನ ಗರ್ಭಗುಡಿತ ಕೋಟಿ ಚೆನ್ನಯರ್ನ ಆ ಒಂದು ಗರ್ಭಗುಡಿತ ಕೆಲಸ ಕಾರ್ಯವನ್ನು ಪ್ರಾರಂಭವಂತಡು.
ಶ್ರೀ ಕಂಕನಾಡಿ ಬ್ರಹ್ಮ ಬೈದರ್ಕಳ ಕ್ಷೇತ್ರದ ಮ್ಯಾನೇಜರ್ ಆದುಲ್ಲೆ ಕಿಶೋರ್ ಕುಮಾರ್ ಜಪ್ಪು ಮಜಿಲ. ಮುಲ್ಪ ವರ್ಮ ಜನ ಟ್ರಸ್ಟಿಲೆಡ್ ಒಂಜಿ ಅಧ್ಯಕ್ಷರು ಒಂಜಿ ಮ್ಯಾನೇಜರ್ ಆದುಲ್ಲ. ನೆಟೆ ಪೂರ ಬೇಲೆಗ್ ಅನ್ನದಾನ ಪೇನೆಕಾವಡು ಪೂರ ನೆಕ್ಲ ಊರ್ದಕ್ಲೆನ ಪೂರೇರ್ನಲ ಸಹಕಾರ ಉಪ್ಪುಂಡು, ಸಹಕಾರ ಉಂಡು. ಬೊಕ್ಕ ಮುಲ್ಪ ನಾರಾಯಣ ಗುರುಲ ಗಾಂಧೀಜಿಯರ್ನ ಅಕ್ಲೆನ ಪುಣ್ಯ ದಿನ ತಾನಿಲ್ಲ ಅಕ್ಲೆನ ಜನ್ಮದಿನ ತಾನಿ ನೆಟೆ ವಿಶೇಷ ಪೂಜೆ. ವಿಶೇಷ ಪೂಜೆ ಬನ್ನಗ ಬ್ರಹ್ಮೇರ್ನಲ ಬೈದರ್ಲೆನ ಮೂರ್ತಿ ಬತ್ತದು ಗಾಂಧೀಜಿಯರ್ ನಡೆ ನಾರಾಯಣ ಗುರು ನಡೆ ಬತ್ತದು ಒಂಜಿ ಪೂಜೆ ಮಲ್ತದು ಅಲ್ಪರ್ದು ಬೊಕ್ಕ ಬಲಿಯಾದ್ ಉಲೈ ಪೋಪೆರ್. ಅವೊಂಜಿ ಮುಲ್ಪ ವಿಶೇಷ.
ಶ್ರೀ ಕಂಕನಾಡಿ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರ, ಕಂಕನಾಡಿ, ಮಂಗಳೂರು. ಈ ಕ್ಷೇತ್ರದಲ್ಲಿ ಸುಮಾರು 2000 ಇಸ್ವಿಯಿಂದ ನಾನು ಈ ಕ್ಷೇತ್ರದಲ್ಲಿ ಸೇವಕನಾಗಿ, ಅರ್ಚಕನಾಗಿ, ಬೇರೆ ಬೇರೆ ಒಂದು ಸಾನ್ನಿಧ್ಯದ ಮುಖಾಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ಹರಿಶಾಂತಿ ಗರುಡಿ ಅಂತ ಈ ಕ್ಷೇತ್ರದಲ್ಲಿ ಸುಮಾರು 1874ನೇ ಇಸ್ವಿಯಿಂದ ಅಂದಿನ ಕಾಲದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ 5 ಮಾಗಣೆಯ ಗುರಿಕಾರರು ಅಂತ ಹೇಳ್ತಾರೆ. ಇಂಥೊಂದು ಆ ಗುರಿಕಾರರು ನಿರ್ಧಾರ ಮಾಡಿದ ಪ್ರಕಾರವಾಗಿ ಸಾನ್ನಿಧ್ಯದ ಆಲಯ ನಿರ್ಮಾಣ, ಅದಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಉತ್ತಮವಾದಂತಹ ಉತ್ತರಾಯಣ ಕಾಲದಲ್ಲಿ 1874ನೇ ಇಸ್ವಿಯಲ್ಲಿ ಈ ಸಾನ್ನಿಧ್ಯದಲ್ಲಿ ಇಂಥ ಒಂದು ಕ್ಷೇತ್ರವನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ಒಂದು ಸಂಕಲ್ಪದೊಂದಿಗೆ ಸಾನ್ನಿಧ್ಯವನ್ನು ನಿರ್ಮಾಣ ಮಾಡಿಕೊಂಡು 5 ಮಾಗಣೆಯ ಸಂಬಂಧಪಟ್ಟಂತಹ ಎಲ್ಲ ಭಕ್ತಾದಿಗಳ ಕೂಡುವಿಕೆಯಿಂದ ಉತ್ತಮವಾಗಿ ಅಂದಿನ ಕಾಲಘಟ್ಟದಿಂದ ಇಂದಿನ ಪ್ರಸ್ತುತ ಕಾಲಘಟ್ಟದವರೆಗೆ ಉತ್ತಮವಾದಂತಹ ಉತ್ಸವಾದಿ ಕಾರ್ಯಗಳಿರಬಹುದು, ಕ್ಷೇತ್ರದಲ್ಲಿ ಆಗುವಂತಹ ನೈಮಿತ್ತಿಕ ಕಾರ್ಯಗಳಿರಬಹುದು, ಸೇವಾ ಕಾರ್ಯಗಳಿರ್ಬೋದು, ಎಲ್ಲ ಸಮಾಜ ಬಾಂಧವರ ಕೂಡುವಿಕೆಯಿಂದ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಒಂದು ಸೇವಾ ರೂಪ ನಡೀತಾ ಉಂಟು. ನಡುವಿನಲ್ಲಿ ಕೆಲವೊಂದು ಆಡಳಿತ ವರ್ಗದವರು ಬೇರೆ ಬೇರೆ ರೀತಿಯ ಇನ್ನೂ ಸಹ ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರದ ಪ್ರಯುಕ್ತವಾಗಿ ಆಗುವಂತಹ ಕೆಲಸ ಕಾರ್ಯಾವಧಿಗಳನ್ನು ಅವರವರ ಕಾರ್ಯಕ್ಷೇತ್ರದಲ್ಲಿ ಅವರವರ ಆಡಳಿತದ ಅವಧಿಯಲ್ಲಿ ಉತ್ತಮವಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಕ್ಷೇತ್ರದಲ್ಲಿ ಸುಮಾರು 2006ನೇ ಇಸ್ವಿಯಲ್ಲಿ ಪ್ರಧಾನ ಗರ್ಭಗುಡಿಯಾದಂತಹ ನಾಗಬ್ರಹ್ಮರ ಆಲಯವನ್ನು ನವೀಕರಣ ಮಾಡುವಂಥ ಒಂದು ಆಸೆ ಮತ್ತು ಭಗವದ್ ಭಕ್ತರ ಸಂಕಲ್ಪ ಇತ್ತು. ಅದರ ಪ್ರಕಾರವಾಗಿ ಉತ್ತಮವಾದಂತಹ ಆ ಒಂದು ನಿರ್ಧಾರವನ್ನು ಸದ್ಭಕ್ತರ ಕೂಡುವಿಕೆಯಿಂದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಆಡಳಿತಾಧಿಕಾರಿಯವರು, ಕ್ಷೇತ್ರದ ಆಡಳಿತಾಧ್ಯಕ್ಷರು ಭಕ್ತರ ಕೂಡುವಿಕೆಯಿಂದ ಉತ್ತಮವಾಗಿ ಈ ಒಂದು ಕ್ಷೇತ್ರವನ್ನು ನವೀಕರಣ ಮಾಡಿದ್ದಾರೆ. ನಂತರ ಸುಮಾರು 2011ನೇ ಇಸ್ವಿಯಲ್ಲಿ ಪರಿವಾರ ದೇವರು ವಿಶೇಷವಾಗಿ ಗರ್ಭಗುಡಿ, ಅದಕ್ಕೆ ಪೌಳಿ, ಅದಕ್ಕೆ ಬೇಕಾದಂತಹ ಯಾವುದೆಲ್ಲ ಬಾಕಿ ಕೆಲಸ ಕಾರ್ಯಗಳು ಎಂತ ಉಂಟು ಅದು ಅಜೀರ್ಣಾವಸ್ಥೆಯಲ್ಲಿ ಇರುವುದರಿಂದ ಅದನ್ನು ಸಹ ಪುನಶ್ಚೇತನಗೊಳಿಸಿ ಕ್ಷೇತ್ರದ ಪ್ರಧಾನ ದೇವರಾದಂಥ ನಾಗಬ್ರಹ್ಮ ಬೈದರ್ಕಳ ಅವರ ಅಭಯದ ಪ್ರಕಾರವಾಗಿ ಉತ್ತಮವಾಗಿ ಸದ್ಭಕ್ತರ ಮನಸ್ಸಿನ ಪ್ರಾರ್ಥನೆ ಮತ್ತು ಸದ್ಭಕ್ತರ ಕೂಡುವಿಕೆ, ಅವರವರ ಮನಸ್ಸಂಕಲ್ಪವಾದಂತಹ ಇಚ್ಛಿತವಾದಂತಹ ಕರ್ಮಾಂಗ ಎಂತ ಉಂಟು ಅದನ್ನೆಲ್ಲ ಅವರಿಗೆ ಪ್ರಾಪ್ತಿಗೋಸ್ಕರವಾಗಿ ಅವರು ಪ್ರಾರ್ಥನೆಯನ್ನು ಎಲ್ಲ ಬಂದು ಮಾಡುತ್ತಾರೆ. ವಿಶೇಷವಾಗಿ ಆರೋಗ್ಯದ ವಿಚಾರಕ್ಕೆ ಕ್ಷೇತ್ರದ ನಾಗಬ್ರಹ್ಮರಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಆರೋಗ್ಯ ಸಿಕ್ಕಿದರೆ ಎಲ್ಲ ಭಾಗ್ಯಗಳು ನಮಗೆ ಒದಗ್ತದೆ. ಅಂತಹ ಭಾಗ್ಯವನ್ನು ಆ ಭಗವಂತವರಿಗೆ ಅನುಗ್ರಹಿಸ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಸರ್ವ ವಿಘ್ನತ್ವವನ್ನು ನಿವಾರಣೆ ಮಾಡುವಂತಹ ಮಹಾಗಣಪತಿ ದೇವರು ಸಾನ್ನಿಧ್ಯದಲ್ಲಿದೆ. ಸರ್ವ ರೀತಿಯ ಅಧಿಪತಿ ದೇವತೆಯಾದಂತಹ ಸ್ಕಂದ ಸುಬ್ರಹ್ಮಣ್ಯ ದೇವರು ಸಾನ್ನಿಧ್ಯದಲ್ಲಿ ಪೂಜೆಯನ್ನು ಪಡೆಯುತ್ತಾ ಇದ್ದಾರೆ. ದುರ್ಗಾದೇವತಾ ಸ್ವರೂಪಿಯಾದಂತಹ ಬಾಲಪರಮೇಶ್ವರಿ ದೇವಿ ಸಾನ್ನಿಧ್ಯದಲ್ಲಿ ಉಂಟು. ವಿಶೇಷವಾಗಿ ಗಣಾಧ್ಯಕ್ಷ ದೇವತಾದಂಥ ಆ ಘನಭೈರವಾಧಿಪತಿ ಆನಂದ ಭೈರವ ಸಾನ್ನಿಧ್ಯದಲ್ಲಿ ಪೂಜೆ ಪುನಸ್ಕಾರ ಆಗ್ತಾ ಉಂಟು. ವಿಶೇಷವಾಗಿ ಕ್ಷೇತ್ರದಲ್ಲಿ ಪಂಚನಾಗಣ ಆರಾಧನಾಲಯ ಉಂಟು.
ಬ್ರಹ್ಮ ಬೈದರ್ಲೆನ ಗರ್ಭಗುಡಿತ ಜೀರ್ಣೋದ್ಧಾರ ಮಂತಿನತ್ತ ಬಕ್ ಐತೊಟ್ಟಿಗೆನೆ ಮುಲ್ಪ ಕೊಡಮಂತಾಯ ವಿಷ್ಣುಮೂರ್ತಿನಲ ಆ ಒಂಜಿ ಗರ್ಭಗುಡಿತ ಜೀರ್ಣೋದ್ಧಾರ ಲಾಂಡ್ ಅಂಚನೆ ಪರಿವಾರ ದೇವರನಲ ಜೀರ್ಣೋದ್ಧಾರದ ಕೆಲಸ ಕಾರ್ಯಲ್ಲ ನಡ್ತೊಂದು ಬರ್ತದೆ. ಬಹುಶಃ ಆ 2003 ಪ್ರಾರಂಭ ಆಯಿನಂಚಿನ ಅಭಿವೃದ್ಧಿದ ಕಾರ್ಯ ಜೀರ್ಣೋದ್ಧಾರದ ಚಟುವಟಿಕೆ ಇನಿ ಮುಟ್ಟಲ್ಲ ನಿರಂತರವಾದ ಶ್ರೀ ಕ್ಷೇತ್ರಡು ಪ್ರತಿ ವರ್ಷ ಒಂಜಿ ಒಂಜಿ ಕೋಟಿ ಮುಟ್ಟದ ಒಂಜಿ ಕೆಲಸ ಕಾರ್ಯವನ್ನು ನಿರಂತರ ವರ್ಷ ಒಂಚ ಮತ್ತೊಂದು ಬರ್ತದೆ. ಐದು ಬಕ್ಕ ನಮ್ಮ ಸುತ್ತಲ ಇತ್ತಿನಂಚಿನ ಗರ್ಭಗುಡಿಲೆದ ಬೊಕ್ಕ ದ್ವಾರದ ಎದುರ್ದ ಮುಖ್ಯ ದ್ವಾರದ ಬೊಕ್ಕ ಪೌಳಿದ ಮಾತ ಕೆಲಸ ಕಾರ್ಯವೆಲ್ಲ ಬಾರಿ ಅಚ್ಚುಕಟ್ಟಾದ ಶಿಲಾಮಯವಾದ ಇಡೀ ನಮ್ಮ ಈ ಕ್ಷೇತ್ರ ಇನಿ ಶಿಲಾಮಯವಾದ ನಿರ್ಮಾಣ ಆತನು. ಭಕ್ತರನ್ನ ಪೂರ್ಣ ಸಹಕಾರಡು ಕ್ಷೇತ್ರದ ಆಡಳಿತ ಮಂಡಳಿ ಅಂಚನೆ ಕ್ಷೇತ್ರದ ಸರ್ವ ಸದಸ್ಯರು ಮಾತ ಭಕ್ತಾಭಿಮಾನುಲು ಸಂಪೂರ್ಣ ಸಹಕಾರ ಕೊರ್ದು ದೈವದ ಅನುಗ್ರಹ ಪಡೆದು ಈ ಒಂದು ಕ್ಷೇತ್ರವನ್ನು ಬಾರಿ ಪೊರ್ಲುಡು ನಿರ್ಮಾಣ ಮಂತಿನಂಚಿನ ಸಂದರ್ಭ. ಈ ಕ್ಷೇತ್ರಡು ನನೊಂಜಿ ಮುಖ್ಯವಾಯಿನಂಚಿನ ಒಂಜಿ ಪೂಜೆ ಪುರಸ್ಕಾರ ಮಂಡ ಇಡೀ ನಮ್ಮ ದೇಶೋಡೆ ಒಂಜಿ ಪುದರ ಪಡೆತಿನಂಚಿನ ಒಂಜಿ ಕ್ಷೇತ್ರ ದಾಯ ಪಂಡ ನಮ್ಮ ಓಲ ಹಲವಾರು ವಾತಿಕಡ್ಲ ಗಾಂಧೀಜಿನ ನಮ್ಮ ರಾಷ್ಟ್ರಪಿತನ್ ಗರ್ಭಗುಡಿ ತೊಲೈ ಕುಲ್ಲಾದು ಪೂಜೆ ಮನ್ಪುನಂಚಿನ ಒಂಜಿ ಕ್ಷೇತ್ರ ಎತ್ತಂದಾಂಡ ಅವು ನಮ್ಮ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರ. ಇನ್ನು ಹಲವಾರು ಇಡೀ ದೇಶವ್ಯಾಪಿ ಜನಕುಲು ಬರ್ತದೆ ಆನಿ ಗಾಂಧಿ ಜಯಂತಿ ಬರ್ತದೆ ಈ ಒಂದು ಕ್ಷೇತ್ರ ಸಂದರ್ಶನ ಮಂತದ್ದು ಮೂಲ ನರಪನಂಚಿನ ಪೂಜೆ ಪುರಸ್ಕಾರದ ಬಗ್ಗೆ ಪೂರ್ಣ ಮಾಹಿತಿ ನಕಲು ಪಡೆದು ಪೋಪೇರು. ಅವು ಬಾರಿ ಆನಿದ ಹಿರಿಯರ ನಕಲು ಈ ಒಂಜಿ ಆ ಪ್ರತಿಮೆನ ಅರ್ನ ಪ್ರತಿಮೆನ ಮುಲ್ಪ ಸ್ಥಾಪನೆ ಮಂತದ್ದು. ಇನ್ನು ನಿತ್ಯ ಮೂಲ ಎಂಚ ಪೂಜೆ ಆವಣಂದ್ರ ಅಂಚನೆ ನಮ್ಮ ರಾಷ್ಟ್ರಪಿತರೆಗ್ಲ ಆ ಒಂಜಿ ಪೂಜೆ ಪುರಸ್ಕಾರವನ್ನು ಮೂಲ ಮಂತೊಂದು ಪುನಂಚಿನ ಈ ಕ್ಷೇತ್ರ ಹಲವಾರು ವ್ಯಕ್ತಿನಕುಲು ಭಕ್ತ ಸಂದರ್ಶನ ಮಂತಿನಂಚಿನ ಈ ಪುಣ್ಯಕ್ಷೇತ್ರ. ಈ ರೀತಿ ಪೂಜೆ ಪುರಸ್ಕಾರಗಳು ಹಲವಾರು ರೀತಿ ನಡ್ತೊಂದುಂಡು. ಅವತ್ತಂದೆ ಭಕ್ತರನ್ನ ಜನಸಂದಣಿ ಭಕ್ತರಿಡೆ ಆ ಸಂದರ್ಶನ ಕೊರ್ಪನೇಕ್ ಹಲವಾರು ನಿದರ್ಶನ ಅಕ್ಲ ಅಕ್ಲ ಆ ಕೆಲಸ ಕಾರ್ಯ ಆಯ್ನಿರ್ದಾದ್ರ ಆತರ ಪುಣ್ಯ ಈ ಕ್ಷೇತ್ರ ಬತ್ತ ಸಂದರ್ಶನದ ಬಕ್ಕ ಅಕುಲ ಅಕುಲು ಪಡೆಯನಂಚಿನ ಧನ್ಯತೆ ಇದೇನು ಪಿರ ಪಿರ ಈ ಕ್ಷೇತ್ರ ಬತ್ತದು ಮುಗುಲು ಕುಡೋರ ನಮ್ಮ ಈ ಕ್ಷೇತ್ರ ಸಂದರ್ಶನ ಮನ್ಪಗ ಮನ್ಪ ಒಂಜಿ ಅಭಿಪ್ರಾಯಲು ಬರೊಂದುಂಡು. ಹಲವಾರು ಕಾರ್ಣಿಕಲು ನಿತ್ಯ ಎಂಕುಲು ಯಾನು ದಿನೇಶ್ ಅಂಚನ್ ಈ ಕ್ಷೇತ್ರದ ಮುಕ್ತೇಶ್ವರ ಆದುಲ್ಲೆ ಅಂಚನೆ ಎಂಗ್ಲ ಮ್ಯಾನೇಜರ್ ಈ ಕ್ಷೇತ್ರದ ಕಿಶೋರ್ ಮಜಿಲ ಮುಕ್ತೇಶ್ವರ್ ಬೊಕ್ಕ ಮ್ಯಾನೇಜರ್ ಆದುಲ್ಲೇರು. ಎಂಕುಲು ಹಲವಾರು ಈ ಒಂಜಿ ಕ್ಷೇತ್ರಡು ಸತ್ಯ ಘಟನೆ ಕಾರ್ಣಿಕನನ್ ಎಂಕುಲು ತೂಯಿನಂಚಿನ ಹಾಕಲು ಅಂಚಾದ ಭಕ್ತರಿಗ್ಲ ಆ ವಿಷಯ ಗೊತ್ತುಂಡು. ಆ ರೀತಿ ಅದು ಈ ಕ್ಷೇತ್ರ ಬಾರಿ ಪೊರ್ಲುಡು ಮುಂದುವರಿಯುವುದು.
ರಡ್ಡು ಸಾರತ್ತ ಮೂಜೆಟ್ ಈ ಕ್ಷೇತ್ರದ ಮುಖ್ಯ ಗರ್ಭಗುಡಿ ಜೀರ್ಣೋದ್ಧಾರ ಆಪನಂಚಿನ ಸಂದರ್ಭಗಳು ಮೂಲಿತ್ತಿನಂಚಿನ ಕೋಟಿ ಚೆನ್ನಯರ್ನ ಆ ಒಂಜಿ ಪ್ರತಿಮೆಲೇನು ಮೂರ್ತಿಲೇನು ಬದಲಾವಣೆ ಮನ್ಪುನಂಚಿನ ಸಂದರ್ಭಗಳು ಬಹುಶಃ ಆಂಜ ಸಂದರ್ಭಗಳು ಆ ಒಂಜಿ ಕಾರಣಿಕದ ಅಗಲ ಕಾರಣಿಕನು ಪ್ರತಿ ಸಂದರ್ಭ ಚೋದಾಯಿನಂಚಿನ ಒಂಜಿ ಘಟನೆಲೇನು ಎಂಕುಲು ನೆನಪು ಮಂತೊಂದುಲ್ಲ. ಆನಿ ಆ ಒಂಜಿ ಹಲವಾರು ವರ್ಷದಿಂಚ ಪೂಜೆ ಮಂತಂತಿನ ಮೂರ್ತಿಲೇನು ಬದಲಾವಣೆ ಮನ್ಪುನಾಗ ಸಂದರ್ಭಡು ಈ ಕ್ಷೇತ್ರದ ಮೂರ್ತಿನ ಒಂಜೇ ಮರಟು ಆವಡು ಅವು ಪೇರು ಬರ್ಪುನ ಮರತ ಮೂರ್ತಿ ಆವಡು ಪನ್ಪುನ ಉದ್ದೇಶಡು ಒಂಜೇ ಮರತ ಆವಡು ಪನ್ಪುನ ಉದ್ದೇಶಡು ನಾಡೊಂದು ಪೋನಾಗ ಅಲ್ಪ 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 ಪೋನಾಗಲ್ಲ ನಂಗೆ ಬೋಡಾಯಿನಂಚಿನ ಮರಕುಲು ತಿಕ್ಕಿಜಿ. ಏತೆ ದೂರ ಪೋಯ ಏತೆ ದಿಕ್ಕು ಪೋಯ ಅಂಡ ತಿಕ್ಕಂದ ಪೊರ್ತು ನಮ್ಮ ಮೂಲ ಮತ್ತು ಕುಲ್ನಂಚಿನ ಸಂದರ್ಭಡು ಒಂಜಿ ವ್ಯಕ್ತಿ ಬತ್ತದು ನನ್ನ ಕೈತಲೇ ಒಂಜಿ ಎನ್ನ ಮರ ಉಂಡು ನಿಕ್ಲು ಬತ್ತು ತೂಲೆ ಎಂದು ಪನ್ನಾಗ ನಮ್ಮ ಗರುಡಿ ಕ್ಷೇತ್ರದ ಒಂತೆ ಕೈತಾಳು ಒಂಜಿ 7-8 ಕಿಲೋಮೀಟರ್ ದೂರೋಡು ನೀರ್ಮಾರ್ಗ ಜಾಗಡು ಒಂಜಿ ಅಮರು ಮರಕುಲು ರಡ್ಡು ಪೆಲತ ಅಮರ ಮರಕುಲು ಒಟ್ಟಿಗೆ ಪೋದು ಆ ಒಂಜಿ ಇತ್ತಿನಂಚಿನ ಸಂದರ್ಭ ತೋಜಾದ ಕೋರ್ನಂಚಿನ ಜಾಗ ಈ ಪುಣ್ಯಕ್ಷೇತ್ರ. ಇನ್ನು ಅವೇ ಮರತ ರಡ್ಡು ತೀರ್ಮ ತಿಗುತ್ತದು ರಡ್ಡು ಮೂರ್ತಿಲಿನಿ ನಮ್ಮ ಕುರುಡಿ ಕ್ಷೇತ್ರಡು ನಿರ್ಮಾಣ ಆದುಂಡು. ಅಂಚಿನ ಪುಣ್ಯದ ಕ್ಷೇತ್ರ ಒಂದು ಆದುಂಡು. ಅವತ್ತಂದೆ ಐದು ದುಂಬು ಈ ಕೊಡಿಮರ ನಿರ್ಮಾಣ ಆನಾಗ ನಮ್ಮ ಎದುರುಡಿತ್ತಿನಂಚಿನ ಈ ಕೊಡಿಮರ ಅಜೀರ್ಣ ಸಂದರ್ಭಡು ಅವರು ಜೀರ್ಣೋದ್ಧಾರ ಮನ್ಪೊಡು ಅನ್ಪುನ ಸಂದರ್ಭಡು ನಮ್ಮ ಆಡಳಿತ ಮಂಡಳಿ ಇಂಚಿನ ತೀರ್ಮಾನ ತೊಂಡ ಜೀರ್ಣೋದ್ಧಾರ ಮನ್ಪುಗ ಬಂದು ಐಕ ಲಕ್ಷಾನುಗಟ್ಟಲೆ ಖರ್ಚಿತ್ತಿನಂಚಿನ ಆನಿದ ಸಂದರ್ಭ 2002 2 2 ಆನಿದ ಸಂದರ್ಭಡು ಆನಿದ ಸಂದರ್ಭಡು ನಿರ್ಣಯ ಮಂತದ್ದು ನಮ್ಮ ಪೂರ ಅಂದಾಜು ಮನ್ಪುನಾಗ ದೂರಡು ಊರಡಿತ್ತಿನ ಮುಂಬೈ ಊರಡಿತ್ತಿನ ಅಂಚಿನ ಒಂಜಿ ಭಕ್ತಾರು ಇರುವ ವರ್ಷದ ದುಂಬಂಚಿನ ಪಂಡಿನಂಚಿನ ಪರಕೇನು ಆನಿ ಬತ್ತದ ಎಂಕ್ ಸಂದಾಯರ ಅವಕಾಶ ಮಂತು ಕೊರಡು ಒಂದು ಪನ್ಪುನಂಚಿನ ಕನ್ನಡ ಬತ್ತು ಪನೋಡು ಅಂದಾಂಡ ಅಪಣ ಕಾರಣಿಕ ಈ ಕ್ಷೇತ್ರದ ಕಾರಣಿಕನು ಎಂಕ್ಲು ಕನ್ನಾರೆ ತೂಯಿನಕುಲು ಈ ಕ್ಷೇತ್ರದ ಆ ಒಂಜಿ ಕಾರಣಿಕ ಆ ರೀತಿ ನಡ್ತೊಂದು ಬಂದಿನಂಚಿನ ಕ್ಷೇತ್ರ. ಅಂಚ ಹಲವಾರು ಘಟನೆಗಳು ಈ ಕ್ಷೇತ್ರಡು ನಾನಾ ರೀತಿಯ ಘಟನೆಗಳು ಎಂಕ್ಲು ಕಣ್ಣ ಮುಂದೆ ಬೈದಿನಂಚಿನ ಕ್ಷೇತ್ರ ಆ ರೀತಿ ಪೊರ್ಲುಡು ಇನಿ ನಡ್ತೊಂದುಂಡು. ಈ ಕ್ಷೇತ್ರಡು ನಿತ್ಯ ಪೂಜೆ ಲತ್ತಂದೆ ಮೂಲ ವಿಶೇಷವಾಯಿನಂಚಿನ ಪೂಜೆ ತುಡಾರ ಬಲಿ ಪೂಜೆ. ಇನ್ನು ತುಡಾರ ಬಲಿ ಪೂಜೆ ವರ್ಷೋಡು ಮೂಜಿ ಸರ್ತಿ ಮುಲ್ಪ ನಮ್ಮ ಮನ್ಪು ಅವು ಭಕ್ತರು ಅನೇಕ ವರ್ಷದಿಂಚ ಪಂಡಿನಂಚಿನ ಪರಕೆಲು ಮಾತೆರೆಗಳ ಪಂಡಿಲ ಕತಿ ಪೂಜೆ ಮಾ ಪಾಕ ವರ್ಷ ಕಾಪಾಡಾಪುಂಡು ಆ ಪರಕೆ. ಆ ಪರಕೆನ ಮೂಲು ವಿಶೇಷವಾಯಿನಂಚಿನ ಮಲ್ಲ ಪೂಜೆ ತುಡಾರ ಬಲಿ ಪೂಜೆ ನಡ್ತೊಂದುಂಡು. ಆಯ್ತೊಟ್ಟಿಗೆ ಅನೇಕ ಪೂಜೆಲು ಈ ಕ್ಷೇತ್ರಡು ವಿಶೇಷವಾದ ನಡ್ತೊಂದು.
ವಿಶೇಷವಾಗಿ ಸಿಂಹಮಾಸದಲ್ಲಿ ಬರುವಂತಹ ರಾಮನವಮಿಯ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ ದೊಂಪದ ಬಲಿ ಉತ್ಸವ ಎನ್ನುವಂಥ ಒಂದು ಕಾರ್ಯಕ್ರಮ ಆಗ್ತದೆ. ಅದು ಕ್ಷೇತ್ರದಿಂದ ಆ ಭಗವಂತನ, ಆ ದೇವರ ಉತ್ಸವ ಮೂರ್ತಿಗಳನ್ನು ಹೊರಗೆ ಮೆರವಣಿಗೆಯಲ್ಲಿ ಕೊಂಡೋಗಿ ವಿಶೇಷವಾಗಿ ಬಾಕಿಮಾರು ಗದ್ದೆಯಲ್ಲಿ ನಡೆಯುವಂತಹ ಆ ಒಂದು ಉತ್ಸವ, ಅದಕ್ಕೆ ಸಹ ಬೇರೆ ಬೇರೆ ರೀತಿಯ ಸದ್ಭಕ್ತರೆಲ್ಲ ಸೇರಿ ಆ ಉತ್ಸವವನ್ನು ಉತ್ತಮ ಮಾಡಿ ಅವರವರ ಪ್ರಧಾನವಾದಂಥ ಪ್ರಾರ್ಥನೆ ಅಂತುಂಟು, ಅದನ್ನು ಅವರು ಈಡೇರಿಸ್ತಾರೆ. ಅದೇ ರೀತಿ ಸಾನ್ನಿಧ್ಯದಲ್ಲಿ ನಡೆಯುವಂತಹ ಎಲ್ಲ ಸೇವಾಗಳಿಗೆ, ಭಕ್ತರ ಎಲ್ಲ ಪ್ರಾರ್ಥನೆಗಳಿಗೆ ಆ ಭಗವಂತ ಅನುಗ್ರಹಿಸಲಿ. ಇನ್ನು ಮುಂದಕ್ಕೆ ಸಹ ಇಲ್ಲಿ ಸಾವಿರಾರು ಜನ ಭಕ್ತರು ಬರುವವರಿದ್ದಾರೆ. ಅವರೆಲ್ಲ ಮನಸ್ಸಿನ ಆಸೆಯನ್ನು ಆ ಭಗವಂತ ಈಡೇರಿಸಲಿ. ಕ್ಷೇತ್ರದ ಸಾನ್ನಿಧ್ಯ ಇನ್ನಷ್ಟು ಬೆಳಗಲಿ. ಸಾನ್ನಿಧ್ಯದಲ್ಲಿ ಇನ್ನಷ್ಟು ಸಮಾಜಮುಖಿಯಾದಂತಹ ಕಾರ್ಯಗಳು ನಡೀತಾ ಇರಲಿ. ಈ ಕ್ಷೇತ್ರದಲ್ಲಿ ಸೇವೆ ಮಾಡುವಂತಹ ನಾನು ಖಂಡಿತವಾಗಿ ಧನ್ಯನಾಗಿದ್ದೇನೆ. ಕ್ಷೇತ್ರದ ದೇವರಿಗೆ ನಮಗೆ ಸಹ ಉತ್ತಮವಾದಂತಹ ಒಂದು ಅನುಗ್ರಹವನ್ನು ಭಗವಂತ ಪ್ರಾಪ್ತಿಸಿದ್ದಾನೆ. ನಿತ್ಯವಾಗಿ ನಿರಂತರವಾಗಿ ಸೇವಾ ರೂಪದಲ್ಲಿರುವಂತಹ ನಾವು ಬೇರೆ ಬೇರೆ ಅರ್ಚಕರು ಇಲ್ಲಿ ಕ್ಷೇತ್ರದಲ್ಲಿ ಸೇವಾ ರೂಪದಲ್ಲಿದ್ದೇವೆ. ಬೇರೆ ಬೇರೆ ಸಿಬ್ಬಂದಿ ವರ್ಗದವರು ಸಹ ಸೇವಾ ರೂಪದಲ್ಲಿದ್ದಾರೆ. ಸದ್ಭಕ್ತರು ಸಹ ಬೇರೆ ಬೇರೆ ರೀತಿಯ ಆರಾಧನೆಯನ್ನು ಮಾಡ್ತಾರೆ. ಎಲ್ಲರಿಗೆ ಆ ಭಗವಂತ ಅನುಗ್ರಹ ಮತ್ತು ಪುಣ್ಯವನ್ನು ಪ್ರಾಪ್ತಿಸಲಿ ಎಂದು ಆ ಭಗವಂತನಲ್ಲಿ ಎಲ್ಲರ ಪರವಾಗಿ ಪ್ರಾರ್ಥನೆ.
ಅಂಚನೆ ಈ ಕ್ಷೇತ್ರಡು ಪ್ರತಿ ಸಂಕ್ರಮಣದಾನಿ ನಿತ್ಯ ಅನ್ನ ಸಂತರ್ಪಣೆ ನಡಪುಂಡು. ಅವು ಮಾತ ಮಸ್ತ್ ಭಕ್ತಾಭಿಮಾನಿಗಳು ಬತ್ತದು ಅನ್ನ ಸಂತರ್ಪಣೆಯನ್ನು ಸ್ವೀಕಾರ ಮನ್ಪೇರು. ಅವತ್ತಂದೆ ಜಾತ್ರೆದ ಸಂದರ್ಭಡು, ವಾರ್ಷಿಕ ಜಾತ್ರೆ ಸಂದರ್ಭಡು 5 ದಿನಲ ಈ ಕ್ಷೇತ್ರಡು ಮಾಮಲ್ಲ ರೀತಿಯ ಮಹಾ ಅನ್ನ ಸಂತರ್ಪಣೆ ನಡ್ತೊಂದುಂಡು. ಲಕ್ಷಾನುಗಟ್ಟಲೆ ಜನಕುಲು ಬರ್ಪೇರು, ಆ ಒಂಜಿ ಕ್ಷೇತ್ರದ ಅನ್ನ ಪ್ರಸಾದನು ಸ್ವೀಕಾರ ಮನ್ಪೇರು. ಮಾತ ಭಕ್ತರ್ನ ಮಾತ ಸಹಕಾರಡು ಈ ಕೆಲಸ ಕಾರ್ಯ ಸಾಧ್ಯ ಆತಂಡು. ಈ ಪೂಜೆ ಪುರಸ್ಕಾರ ಅಂಚನೆ ಈ ಕ್ಷೇತ್ರಡು ಮಾತ ಭಕ್ತಾದಿನಕುಲು ಬತ್ತದು ಪುಣ್ಯ ದೆತ್ತೊಂದುಲ್ಲೇರು ಬಂದು ಬನ್ನಿಯರೆ ಭಾರಿ ಸಂತೋಷ ಒಂದು. ಈ ಸಂದರ್ಭಡು ನಮ್ಮೊಟ್ಟಿಗೆ ಈ ಕ್ಷೇತ್ರದ ಮುಕ್ತೇಶ್ವರಾಯನಂಚಿನ ಶ್ರೀಯುತ ಜಗದೀಪ್ ಡಿ ಸುವರ್ಣರು ಉಲ್ಲೇರು. ಆಯ್ತೊಟ್ಟಿಗೆ ಮ್ಯಾನೇಜರ್ ಕಿಶೋರ್ ಮಜಲ ಉಲ್ಲೇರು. ಆಯ್ತೊಟ್ಟಿಗೆ ನಮ್ಮ ಧಾರ್ಮಿಕ ಕ್ಷೇತ್ರಡು ಅಪಾರ ಅನುಭವ ಆಯ್ತದು. ಅರ್ನ ಒಂಜಿ ಕ್ಷೇತ್ರದ ಮುಕ್ತೇಶ್ವರ್ಲಾದಿತ್ತದು ಕೆಲಸ ಕಾರ್ಯ ಮುಕ್ತೇಶ್ವರ್ಲಾದಿತ್ತದು ಕೆಲಸ ಕಾರ್ಯ ಮಂತಿನಂಚಿನ ಅವತ್ತಂದೆ ಕರ್ನಾಟಕ ರಾಜ್ಯ ಧಾರ್ಮಿಕ ಪರಿಷತ್ತದ ಮಾಜಿ ಸದಸ್ಯರ್ಲಾದಿತ್ತದು ಮಸ್ತ್ ಅನುಭವ ಇತ್ತಿನಂಚಿನ ಕೆ ಟಿ ಸುವರ್ಣರ್ಲ ನಮ್ಮೊಟ್ಟಿಗೆಲ್ಲೇರು. ಅಂಚನೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಅಂಚನೆ ಈ ಕ್ಷೇತ್ರದ ಒಂಜಿ ಹಲವಾರು ಕೆಲಸ ಕಾರ್ಯ ಮಂತೊಂದು ಸೇವೆ ಮಂತೊಂದಿತ್ತಿನಂಚಿನ ಶ್ರೀಯುತ ಸಂದೀಪ್ ಸಾಲೆಲ್ಲ ನಮ್ಮೊಟ್ಟಿಗೆ ಇದ್ದೆ ಹಾಜರುಲ್ಲೇರು. ಈ ಕ್ಷೇತ್ರದ ಮ್ಯಾನೇಜರ್ ಬೊಕ್ಕ ಯಾನ್ ಎಕಡೆ ಈ ಕ್ಷೇತ್ರದ ಬಗ್ಗೆ ಪೂರಾ ವಿಷಯ ಎಲ್ಲ ಈ ಕ್ಷೇತ್ರ ಬರ್ಪುನಂಚಿನ ಭಕ್ತಾದಿಕಲ್ನ ಬಗ್ಗೆ ಬೊಕ ಈ ಕ್ಷೇತ್ರದ ಭಕ್ತರ್ನಕುಲು ಏತ್ ಸಹಕಾರ ಮಂತದೇರು, ಆ ರೀತಿಯಾದ ಈ ಕ್ಷೇತ್ರ ಬೆಳಗೊಂದು ಮನ್ಪುನ ವಿಷಯ ಮಾತ್ರ ತೆರಿಪಾನು. ಐತೊಟ್ಟಿಗೆ ಈ ಕ್ಷೇತ್ರದ ಅಧ್ಯಕ್ಷರಾಯನಂಚಿನ ಶ್ರೀಯುತ ಕೆ ಚಿತ್ತರಂಜನ್ ಕರಿನ ಹಲವಾರು ವರ್ಷದಿಂದ ಈ ಕ್ಷೇತ್ರದ ನೇತೃತ್ವವನ್ನು ದೆತ್ತೊಂದು ಪೂರ್ಣ ಜೀರ್ಣೋದ್ಧಾರದ ಕೆಲಸ ಕಾರ್ಯಕ್ಕೂ ಪೂರ್ಣ ರೀತಿಯ ಆ ಒಂಜಿ ಮುತುವರ್ಜಿನ ವಹಿಸಿದಾದ್ರ ಈ ಕ್ಷೇತ್ರ ಪೂರ್ಣ ರೀತಿಯ ಆ ಒಂಜಿ ಬೆಳಗಲ ಕಾರಣ ಆತಂದ್ರೆ ಈ ಕ್ಷೇತ್ರದ ಮಾತ ದೈವ ದೇವರನ್ನ ಪ್ರೇರಣೆಡು ಸಾಕ್ಷಾತ್ತನ ಪಂದ್ ಪನಿಯರ್ಲ ಭಾರಿ ಸಂತೋಷ ಒಂದುಂಡು. ಈ ಇನಿ ಯಾನ್ ಎಕಡ್ ಪಲ್ಲಕ್ನೆ ಜಾತ್ರಾ ಮಹೋತ್ಸವದ ಸಂದರ್ಭಡು ಇನಿ ನಮ್ಮ ಊರು ದತ್ತಂದೆ ವಿದೇಶೂರ್ಲ ಈ ಗರಡಿ ಕಂಕನಾಡಿ ಕ್ಷೇತ್ರದ ಜಾತ್ರಾ ಮಹೋತ್ಸವ ಸಂದರ್ಭಡು ಆನಿದ ಸಂದರ್ಭಡು ಇಂಕುಲು ಆಜರುಪೊಡು ಆ ಕ್ಷೇತ್ರದ ಸಂದರ್ಶನ ಮನ್ಪೊಡು ಉದ್ದೇಶಡು ವಿದೇಶದ ಜನಕುಲು ಬತ್ತದು ಏನಿ ಆ ಸಂದರ್ಭಡು ಭಾಗವಹಿಸೊಂದುಲ್ಲೆರು. ಲಕ್ಷಾನುಗಟ್ಟಲೆ ಜನಕುಲು 5 ದಿನದ ಜಾತ್ರೆಡು ಭಾಗವಹಿಸೊಂದು ಈ ಕ್ಷೇತ್ರದ ಪ್ರಸಾದನು ದೆತೊನೊಂದುಲ್ಲೆರ್ ಪನ್ನೆರ್ಲ ಸಂತೋಷ.